ನಾವು ಇನ್ನೂ ಕೂಡ ನಮ್ಮ ಗಣತಿಯೇ ನಮ್ಮ ಹತ್ರ ಇಲ್ಲ. ಹೊರಗಡೆಗೆ ಬಿಲ್ಲವ ಸಮಾಜ ಅಂತ ಹೇಳಿದರೆ ಬಹಳ ಬಲಿಷ್ಠವಾದಂಥ ಸಂಘಟಿತವಾದಂಥ ಸಮಾಜ ಅನ್ನುವಂಥ ರೀತಿಯ ಹೆಸರಿದೆ. ಅದಕ್ಕೆ ಹೊಂದಿಕೊಂಡು ಕೂಡ ನಮಗೆ ನಮ್ಮ ಸಮಾಜದ ಎರಡು ಕಣ್ಣು, ಒಂದು ಬ್ರಹ್ಮಶ್ರೀ ನಾರಾಯಣ ಗುರುಸ್ವಾಮಿಗಳು, ಮತ್ತೊಂದು ಇವತ್ತು ಜಾನಪದ ವೀರಪುತ್ರರಾದಂಥ ಕೋಟಿ ಚೆನ್ನಯರು. ಬ್ರಹ್ಮಶ್ರೀ ನಾರಾಯಣ ಗುರುಸ್ವಾಮಿಗಳು ನಾವು ಅಸ್ಪೃಶ್ಯರಾಗಿರುವಂಥ ಸಮಯದಲ್ಲಿ ನಮಗೆ ದೇವಸ್ಥಾನದಲ್ಲಿ ಒಳಗಡೆ ಹೋಗಿ ಪ್ರಾರ್ಥನೆ ಮಾಡುವಂಥ ಅವಕಾಶ ಇಲ್ಲದಂಥ ಸಮಯದಲ್ಲಿ ಕೇರಳದಿಂದ ಇಲ್ಲಿಗೆ ಆಗಮಿಸಿ ನಮಗೋಸ್ಕರ ಇವತ್ತು ಗೋಕರ್ಣನಾಥ ದೇವಸ್ಥಾನವನ್ನು ನಿರ್ಮಾಣ ಮಾಡೋದು, ಇವತ್ತು ದೇವರನ್ನು ಪ್ರತಿಷ್ಠಾಪನೆ ಮಾಡೋದರ ಮುಖಾಂತರ ಇಡೀ ಸಮಾಜಕ್ಕೆ ಬೆಳಕು ಚೆಲ್ಲಿದಂಥ ಮಹಾನ್ ಪುರುಷ ಬ್ರಹ್ಮಶ್ರೀ ನಾರಾಯಣ ಗುರುಸ್ವಾಮಿಗಳು. ಅವರ ಸಂದೇಶ ಒಂದೇ ಜಾತಿ, ಒಂದೇ ಮತ, ಒಂದೇ ದೇವರು ಅನ್ನುವಂಥ ಸಂದೇಶ. ಮೊನ್ನೆ ಮೊನ್ನೆ ನಾವೆಲ್ಲ ಹೇಳ್ತಾ ಇತ್ತು, ಬ್ರಹ್ಮಶ್ರೀ ನಾರಾಯಣ ಗುರುಸ್ವಾಮಿಗಳ ಸಂದೇಶ ಅಂತ ಹೇಳಿದ್ರೆ ಅದು ವಿಶ್ವಮಾನವನ ಸಂದೇಶ ಅಂತೇಳಿ, ಜಗತ್ತಿನ ಎಲ್ಲ ಮಾನವರನ್ನು ಒಟ್ಟು ಸೇರಿಸುವಂಥ ಸಂದೇಶ ಅಂತೇಳಿ. ಅದಕ್ಕೆ ಅನುಗುಣ ಆಗುವಂಥ ರೀತಿಯಲ್ಲೇ ಮೊನ್ನೆ ಮೊನ್ನೆ ಕ್ರೈಸ್ತ ಸಮಾಜದ ಜಗದ್ಗುರುಗಳಾದಂಥ ಪೋಪೂರವರು ಇವತ್ತು ಬ್ರಹ್ಮಶ್ರೀ ನಾರಾಯಣ ಗುರುಸ್ವಾಮಿಗಳ ಸಂದೇಶ ವಿಶ್ವಮಾನ್ಯ ಸಂದೇಶ ಅನ್ನುವಂಥ ಹೆಗ್ಗಳಿಕೆಯನ್ನು ನೀಡಿದ್ದಾರೆ. ಜಗತ್ತಿನಲ್ಲಿ ಮೂರನೇ ಒಂದು ಅಂಶ ಇರುವಂಥ ಕ್ರೈಸ್ತ ಸಮಾಜದ ಜಗದ್ಗುರುಗಳು ಇವತ್ತು ಈ ಬ್ರಹ್ಮಶ್ರೀ ನಾರಾಯಣ ಗುರುಸ್ವಾಮಿಗಳ ಸಂದೇಶ ವಿಶ್ವಮಾನ್ಯತೆಯನ್ನು ಪಡೆದಿದೆ ಅನ್ನುವಂಥ ರೀತಿಯಲ್ಲಿ ಮುದ್ರೆ ಒತ್ತುವಂಥ ಕೆಲಸ ಕಾರ್ಯವನ್ನು ಮಾಡಿದ್ದಾರೆ. ಬ್ರಹ್ಮಶ್ರೀ ನಾರಾಯಣ ಗುರುಸ್ವಾಮಿಗಳ ಸಂದೇಶಕ್ಕೆ ಮುದ್ರೆ ಒತ್ತುವಂಥ ಕೆಲಸ ಕಾರ್ಯವನ್ನು ಮಾಡಿದ್ದಾರೆ. ಅದೇ ರೀತಿಯಲ್ಲಿ ಇನ್ನೊಂದು ಕಣ್ಣು ಜಾನಪದ ವೀರಪುತ್ರರಾದಂಥ ಕೋಟಿ ಚೆನ್ನಯರು ಸತ್ಯಕ್ಕೋಸ್ಕರ, ನ್ಯಾಯಕ್ಕೋಸ್ಕರ ಹೋರಾಟ ಮಾಡಿ ಇಡೀ ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ ಜಿಲ್ಲೆಯಲ್ಲಿ ಸಂಚಾರ ಮಾಡಿ ಇವತ್ತು ಅಲ್ಲಲ್ಲಿ ಪವಿತ್ರ ಗರಡಿಗಳನ್ನು ಇವತ್ತು ನಿರ್ಮಾಣ ಆಗಿದೆ. ಹೆಚ್ಚಿನ ಅಂಶ ಅಂತ ಒಂದು ಕಡೆ ಬ್ರಹ್ಮಶ್ರೀ ನಾರಾಯಣ ಗುರು ಸ್ವಾಮಿಗಳು ಕುಲ ಗುರುಗಳಾಗಿದ್ದರೆ, ಕೋಟಿ ಚೆನ್ನಯರು ನಮ್ಮ ಕುಲದೇವರು. ಅವರನ್ನು ಆರಾಧಿಸುವಂಥ ಕೆಲಸ ಕಾರ್ಯ ಮಾಡ್ತೇವೆ. ಕೋಟಿ ಚೆನ್ನಯರ ನೇಮೋತ್ಸವದಲ್ಲಿ ಇಡೀ ಸಮಸ್ತ ಸಮಾಜವನ್ನು ಒಟ್ಟು ಸೇರಿಸುವಂಥ ಒಂದು ಅವಕಾಶ ಇದೆ. ಎಲ್ಲ ಸಮಾಜದವರು ಸೇರಿಕೊಂಡು ಕೋಟಿ ಚೆನ್ನಯರ ಅವರ ಆರಾಧನೆಯನ್ನ ಮಾಡ್ತಾರೆ.
ಬ್ರಹ್ಮಶ್ರೀ ನಾರಾಯಣ ಗುರುಸ್ವಾಮಿಗಳ ಆರಾಧನೆಯಲ್ಲಿ ಇವತ್ತು ಇಡೀ ಅವರ ಸಂದೇಶ ಏನಿದೆ, ಇಡೀ ವಿಶ್ವಮಾನವನ್ನು ಒಟ್ಟು ಸೇರಿಸುವಂಥ ಸಂದೇಶ ಇದೆ. ಹೆಚ್ಚಿನ ಅಂಶ ಇವೆರಡೂ ಕೂಡ ನಮಗೆ ದೊಡ್ಡ ಒಂದು ಸಮಾಜಕ್ಕೆ ಶಕ್ತಿ ಕೊಟ್ಟಂಥ ಎರಡು ಕಣ್ಣುಗಳು ಅಂತ ಹೇಳಿ ತಪ್ಪಾಗ್ಲಿಕ್ಕಿಲ್ಲ. ಇಂತಹ ಸಮಯದಲ್ಲಿ ನಾವು ಅದನ್ನು ಮುಂದಿಟ್ಕೊಂಡು ಸಂಘಟಿತರಾಗಬೇಕು, ಸಂಘಟನೆಯ ಕೆಲಸ ಕಾರ್ಯವನ್ನು ಮಾಡಬೇಕು. ನಮ್ಮ ಇವತ್ತು ಬ್ರಹ್ಮಶ್ರೀ ನಾರಾಯಣ ಗುರುಸ್ವಾಮಿಗಳ ಆರಾಧನೆ ಇರ್ಬೋದು ಅಥವಾ ಕೋಟಿ ಚೆನ್ನಯರ ಆರಾಧನೆ ಇರ್ಬೋದು, ಅದರಲ್ಲಿ ಸಾಕಷ್ಟು ರೀತಿಯ ಆವಿಷ್ಕಾರಗಳಾಗಬೇಕು ಅನ್ನೋಂಥ ಉದ್ದೇಶವನ್ನು ಇಟ್ಕೊಂಡು ಇವರು ಬ್ರಹ್ಮಶ್ರೀ ನಾರಾಯಣ ಗುರುಸ್ವಾಮಿಗಳ ಒಂದು ಅದರಲ್ಲಿ ಸಾಕಷ್ಟು ಅಧ್ಯಯನ ಮಾಡಬೇಕು ಅನ್ನೋಂಥ ಉದ್ದೇಶಕ್ಕೋಸ್ಕರ ಇವತ್ತು ನಮ್ಮ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯನವರು 2013ನೇ ಇಸ್ವಿಯಲ್ಲಿ ಇವತ್ತು 2 ಕೋಟಿ ರೂಪಾಯಿಗಳನ್ನು ಮಂಜೂರಾತಿ ಮಾಡೋದ್ರ ಮುಖಾಂತರ ಮಂಗಳೂರು ವಿಶ್ವವಿದ್ಯಾಲಯದಲ್ಲಿ ಅಧ್ಯಯನ ಪೀಠವನ್ನು ಪ್ರಾರಂಭ ಮಾಡಿದರು. ಅವರೇ ಬಂದು ಸ್ವತಃ ಉದ್ಘಾಟನೆ ಮಾಡಿದರು. ಅದೇ ರೀತಿಯಲ್ಲಿ ನಮ್ಮ ಇನ್ನೊಂದು ಕಣ್ಣು ಕೋಟಿ ಚೆನ್ನಯರು, ಅಲ್ಲಿ ಕೂಡ ಆ ಕ್ಷೇತ್ರದ ಅಭಿವೃದ್ಧಿ ಆಗಿ ಹಿಂದೆ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇರುವಾಗ, ವಿ ಎಸ್ ಆಚಾರ್ಯ ಇರುವಾಗ ಕಾರ್ಕಳಕ್ಕೆ ಒಂದು ಥೀಮ್ ಪಾರ್ಕ್ ಅಂತ ಹೇಳಿ ಘೋಷಣೆ ಮಾಡಿದರು. 1 ಕೋಟಿ ರೂಪಾಯಿದು ಥೀಮ್ ಪಾರ್ಕ್ ಕೂಡ ಅಲ್ಲಿ ಆಗಿತ್ತು. ಆದರೆ ಜನ್ಮಸ್ಥಳ ಅಭಿವೃದ್ಧಿ ಆಗಬೇಕು ಅಂತೇಳಿ ಬಾಬು ಅಮೀನ್ರು ಅಥವಾ ಮೋಹನ್ ಕೋಟ್ಯಾರಿಂದ ಹಿಡಿದು ದಾಮೋದರ ಕಲ್ಮಾಡಿ ಅವರಿಂದ ಹಿಡಿದು ಎಲ್ಲರ ಒಂದು ಆಗ್ರಹ ಇತ್ತು, ಜನ್ಮಸ್ಥಳದ ಅಭಿವೃದ್ಧಿ ಆಗಬೇಕು. ನಾನೊಂದು ಸಲ ಅಲ್ಲಿಗೆ ಹೋಗಿದ್ದೆ, ಸಮಾಧಿಗೆ ಹೋಗಿದ್ದೆ ನೇಮೋತ್ಸವಕ್ಕೆ. ಬಹಳಷ್ಟು ಜನ ಈ ಕಡೆಯವರು ಬಂದಿದ್ರು, ಉಡುಪಿ ಕಡೆಯವರು ಬಂದಿದ್ರು. ಅಲ್ಲಿ ಶೋಭಾ ಕರಂದ್ಲಾಜೆಯವರು ಇದ್ದರು, ಅವರು ಅಲ್ಲೇ ಹತ್ತಿರ ಅವರ ಊರು. ಅಣ್ಣ, ಇಷ್ಟೊಂದು ಜನ ಎಲ್ಲ ಬಂದಿದ್ದಾರೆ ಇವತ್ತು. ನಾನು ಹೇಳಿದೆ, ಇದು ನಮ್ಮ ಮೂಲ ಸ್ಥಾನ, ಸಮಾಧಿ, ಕೋಟಿ ಚೆನ್ನಯರ ಸಮಾಧಿ ಆದಂಥ ಜಾಗ. ಹಾಗಾದ್ರೆ ಜನ್ಮಸ್ಥಳ ಎಲ್ಲಿ? ಜನ್ಮಸ್ಥಳ ಇವತ್ತು ಇಲ್ಲಿ ಪಡುಮಲೆಯಲ್ಲಿ ಜನ್ಮಸ್ಥಳ. ಅಲ್ಲಿ ಮಾತ್ರ ಯಾವ ಅವಶೇಷ ಕೂಡ ಉಳಿದಿಲ್ಲ ಅನ್ನುವಂಥ ರೀತಿಯಲ್ಲಿ. ಆ ದೃಷ್ಟಿಯಿಂದ ಆ ಜನ್ಮಸ್ಥಳವನ್ನು ಅಭಿವೃದ್ಧಿ ಮಾಡಬೇಕು ಅನ್ನೋಂಥ ಉದ್ದೇಶಕ್ಕೋಸ್ಕರ 5 ಕೋಟಿ ರೂಪಾಯಿಗಳನ್ನು ಮಾನ್ಯ ಮುಖ್ಯಮಂತ್ರಿಗಳು ಬಜೆಟ್ನಲ್ಲಿ ಮಂಡನೆ ಮಾಡಿ ಅದಕ್ಕೆ ಅನುದಾನ ಬಿಡುಗಡೆ ಮಾಡುವಂಥ ಕೆಲಸ ಕಾರ್ಯ ಮಾಡಿದರು. ನಮ್ಮ ಇಡೀ ಸಮಾಜದ ಎರಡು ಕಣ್ಣುಗಳ ಅನ್ನ ಇವತ್ತು ಅದಕ್ಕೆ ಒತ್ತು ಕೊಡಬೇಕು, ಅದನ್ನು ಇವತ್ತು ಅಭಿವೃದ್ಧಿಪಡಿಸುವಂಥ ಕೆಲಸ ಕಾರ್ಯ ಆಗಬೇಕು ಅನ್ನೋಂಥ ಉದ್ದೇಶಕ್ಕೋಸ್ಕರ ಆ ರೀತಿ ಇವತ್ತು ಜೋಡಣೆ ಮಾಡುವಂಥ ಅವಕಾಶ ಆಯಿತು. ಇವತ್ತು ದೇಯಿ ಬೈದೆತಿಯವರ ಗೆಜ್ಜೆಗಿರಿಯಲ್ಲಿ ಸಾಕಷ್ಟು ರೀತಿಯ ಅಭಿವೃದ್ಧಿ ಆಗಿದೆ. ತಾವೆಲ್ಲರೂ ಕೂಡ ಭಾಳಷ್ಟು ಜನ ಅಲ್ಲಿ ಹೋಗಿದ್ದೀರಿ. ಇವತ್ತು ಅದೇ ರೀತಿಯಾಗಿ ಇವತ್ತು ನಮ್ಮ ಬ್ರಹ್ಮಶ್ರೀ ನಾರಾಯಣ ಗುರು ಸ್ವಾಮಿಗಳು ಹೇಳಿದ್ದಾರೆ, ಸಂಘಟನೆಯಿಂದ ಬಲಯುತರಾಗಿರಿ ಅಂತ ಹೇಳಿ.
ಆದರೆ ನಮ್ಮಲ್ಲಿ ಎಲ್ಲ ಸಂಘಗಳಿದೆ, ಹೆಚ್ಚಿನ ಅಂಶ 300ಕ್ಕಿಂತ ಮಿಕ್ಕಿ ಸಂಘಗಳಿದೆ ನಮ್ಮ ಹತ್ರ. ಆದರೆ ಇವತ್ತು ಒಂದು ರೀತಿಯಲ್ಲಿ ಬೇರೆ ಸಂಘಟನೆಗೆ ಹೋಲಿಕೆ ಮಾಡಿದರೆ ನಮ್ಮ ಸಂಘಟನೆ ಇನ್ನೂ ಕೂಡ ವೃದ್ಧಿ ಆಗಲಿಲ್ಲ, ಅನೇಕ ಕಾರಣಗಳಿರ್ಬೋದು. ಇವತ್ತು ಆ ರೀತಿಯಲ್ಲಿ ಪುನರುಪಿ ಇವತ್ತು ನಮ್ಮ ಸಂಘಟನೆಗೆ ಸಾಕಷ್ಟು ರೀತಿಯಲ್ಲಿ ಒತ್ತು ಕೊಡಬೇಕಂತ ಅವಶ್ಯಕತೆ ಇದೆ. ಮೊದಲು ನಾವು ನಮ್ಮ ಜನಗಣತಿ ಏನು, ನಮ್ಮ ಲೆಕ್ಕ ಎಷ್ಟು, ಇವತ್ತು ಜನಗಣತಿ ರಾಜ್ಯ ಮಟ್ಟದಲ್ಲಿ ಆಗ್ತಾ ಇದೆ. ಇವತ್ತು ಅಲ್ಲಿ ಬಿಲ್ಲವರು ಬೇರೆ, ನಾಮದಾರಿ ಬೇರೆ, ನಾಯಕ್ ಬೇರೆ, ಈಡಿಗ ಬೇರೆ ಅನ್ನುವಂಥ ರೀತಿಯಲ್ಲಿ ಮಾಡಿ ಬರೀ 15 ಲಕ್ಷ ಅನ್ನುವಂಥ ರೀತಿಯಲ್ಲಿ ಏನೋ ಕಾಣ್ತಾ ಉಂಟು. ಆದರೆ ನಮ್ಮ ಜನಸಂಖ್ಯೆ ಅಷ್ಟಲ್ಲ. ನಮ್ಮ ಜನಸಂಖ್ಯೆ ಸಾಧಾರಣ 40 ಲಕ್ಷ, 40 ಕೋಟಿ ಇವತ್ತು ಲಕ್ಷಕ್ಕಿಂತ ಮೇಲೆ ನಮ್ಮ ಜನಸಂಖ್ಯೆ ಇದೆ. ಈ ದೃಷ್ಟಿಯಲ್ಲಿ ನಮಗೆ ಎಷ್ಟೋ ಇವತ್ತು ನಮಗೆ ಲೆಕ್ಕ ಇಲ್ಲದಂಥ ರೀತಿಯ ಅವಕಾಶ ಇರುವಂಥ ಸಮಯದಲ್ಲಿ ನಮ್ಮ ಸಂಘಟನೆಗಳು ಅದು ಈ ಒಂದು ಜನಗಣತಿಯನ್ನು ಮಾಡುವಂಥ ಲೆಕ್ಕವನ್ನು ಮಾಡಿದರೆ ನಮಗೆ ಸ್ಥೂಲವಾದಂಥ ಒಂದು ಚಿತ್ರಣ ಸಿಗ್ತದೆ. ಆ ದೃಷ್ಟಿಯಿಂದ ಇವತ್ತು ಬ್ರಹ್ಮಶ್ರೀ ನಾರಾಯಣ ಗುರುಸ್ವಾಮಿಗಳನ್ನು ಮುಂದಿಟ್ಕೊಂಡು, ಕೋಟಿ ಚೆನ್ನಯರನ್ನು ಮುಂದಿಟ್ಕೊಂಡು, ಕೋಟಿ ಚೆನ್ನಯರ ಆರಾಧನೆ ನಮ್ಮ ಮುದ್ದು ಸುವರ್ಣರವರು ಒಂದ್ಸಲ ಒಂದು ಸಿನಿಮಾ ಮಾಡಿದರು ವಿಶ್ವಕುಮಾರ್ ಅವರ ನೇತೃತ್ವದಲ್ಲಿ. ಇಡೀ ಒಂದು ರೀತಿಯ ಈ ನಮ್ಮ ತುಳುನಾಡೇ ಒಂದು ವೈಬ್ರೇಷನ್ ಆಯಿತು ಆ ಸಿನಿಮಾದಿಂದಾಗಿ. ಆ ಪದ್ಯಗಳು, ಆ ಚಿತ್ರಣ, ದೇವಿ ಬೈದ್ಯತಿ, ಕೋಟಿ ಚೆನ್ನಯ್ಯರವರ ರೋಲು, ಇದೆಲ್ಲವೂ ಕೂಡ ಬಹಳ ಒಂದು ರೀತಿಯ ವೈಬ್ರೇಷನ್ ಆಗುವಂಥ ಅವಕಾಶ ಆಯಿತು. ಇವತ್ತು ಅಂಥ ವೈಬ್ರೇಷನ್ ಈ ಶಕ್ತಿಗೆ ಇದೆ ನಮ್ಮಲ್ಲಿ. ಇವತ್ತು ಉಡುಪಿಯಲ್ಲಿ ನೀವೆಲ್ಲ 2000 ಇಸ್ವಿಯಲ್ಲಿ ನಾನಿಲ್ಲಿ ಲೋಕಸಭಾ ಸದಸ್ಯರಾದಾಗ ಬಂದಾಗ ತಾವೆಲ್ಲ ಆಶೀರ್ವಾದ ಮಾಡಿ ನನ್ನನ್ನು ಬರೀ 13 ದಿವಸದಲ್ಲಿ ಲೋಕಸಭಾ ಸದಸ್ಯನಾಗಿ ಮಾಡಿದ್ರಿ. ನಿಮ್ಮ ಆಶೀರ್ವಾದದಿಂದ ಆಗಿದೆ ಅದು. ಇವತ್ತು ಆ ಸಂದರ್ಭದಲ್ಲಿ ನಾನು ಬಂದಾಗ ಗೋಡೆ ಮಾತ್ರ ಇತ್ತು, ಅದಕ್ಕೆ ಮಾಡಿ ಇರಲಿಲ್ಲ. ಅಲ್ಲಿ ಬನ್ನಂಜೆಯವರು, ಮೋಹನ್ ಕೋಟ್ಯಾನ್ರವರು, ದಾಮೋದರ ಕಲ್ಮಾಡಿ ಅವರು ಎಲ್ಲ ಅಧ್ಯಯನ ಪೀಠ ಮಾಡಬೇಕು ಕೋಟಿ ಚೆನ್ನಯರ ಬಗ್ಗೆ ಅನ್ನುವಂಥ ರೀತಿಯಲ್ಲಿ ಶಿವರಾಮಣ್ಣನವರು, ಇವತ್ತು ಅವರನ್ನು ಕೂಡ ನಾನು ನೆನಪಿಸಬೇಕು. ಅವರೆಲ್ಲ ಸೇರಿ ಇವತ್ತು ಅಲ್ಲಿ ಅಧ್ಯಯನ ಪೀಠ ಮಾಡುವಂಥ, ಇವತ್ತಿಗೂ ಕೂಡ ನಮ್ಮ ಕೋಟಿ ಚೆನ್ನಯರ ದಾಖಲೆ ಇರುವಂಥದ್ದು, ಕೋಟಿ ಚೆನ್ನಯರ ಚಿತ್ರಣ ಇರುವಂಥದ್ದು ಬಾಬು ಅಮೀನ್ರವರು ಬರೆದಂಥ ಪುಸ್ತಕದ ಮುಖಾಂತರ. ಅದೇ ನಮಗೆ ಗ್ರಂಥ, ಅದೇ ನಮಗೆ ಗ್ರಂಥ. ಕೋಟಿ ಚೆನ್ನಯರವರ ಇವತ್ತು ಸಂಪೂರ್ಣವಾದಂಥ ಇತಿಹಾಸವನ್ನು ಬರೆದಿರುವಂಥ ಚಿತ್ರಣ. ಇವತ್ತು ಆ ದೃಷ್ಟಿಯಲ್ಲಿ ಆ ಅಧ್ಯಯನ ಪೀಠದ ಮುಖಾಂತರ ಹೆಚ್ಚು ಕಟ್ಟಡ ನಿರ್ಮಾಣ ಮಾಡುವಂಥ ಕೆಲಸ ಕಾರ್ಯ ಮಾಡಿದೆವು. ಅಲ್ಲಿ ಒಂದು ಸಿಂಡಿಕೇಟ್ ಬ್ಯಾಂಕಿನ ಬ್ರಾಂಚ್ ಕೂಡ ಮಾಡಿದೆವು. ಆ ಬ್ರಾಂಚಿನ ಬಾಡಿಗೆ ಏನು ಬರ್ತದೆ ಅದು ನಡಿಬೇಕು ವ್ಯವಸ್ಥಿತವಾಗಿ ಅಂಥೇಳಿ ಉಮೇಶ್ ಸಾಲಿಯನ್ರವರು ಇವತ್ತು ಬೊಂಬೈಯವರು ದೊಡ್ಡ ರೀತಿಯ ಸಹಕಾರವನ್ನು ಕೊಟ್ಟಂಥವರು. ಹೆಚ್ಚಿನ ಅಂಶ ಅವರನ್ನು ಮಾನ್ಯ ಮುಖ್ಯಮಂತ್ರಿಗಳು ಎಸ್ ಎಂ ಕೃಷ್ಣ ಅವರು ಕರ್ಕೊಂಡು ಬಂದು ಅವರಿಗೆ ಸನ್ಮಾನ ಮಾಡಿ ಇಡೀ ನಮ್ಮ ಕೋಟಿ ಚೆನ್ನಯರ ಈ ನೇಮೋತ್ಸವದಲ್ಲಿ ಕೆಲಸ ಮಾಡುವಂಥ ಪಾತ್ರಿಗಳಿರ್ಬೋದು ಅಥವಾ ನೇಮ ಕಟ್ಟುವಂಥ ಜನರಿರ್ಬೋದು, ಅವರಿಗೆಲ್ಲ ಗೌರವಧನ ಕೊಡಬೇಕು ಅಥವಾ ಬೇರೆ ರೀತಿಯಲ್ಲಿ ಆರಾಧನಾ ಸ್ಕೀಮಲ್ಲಿ ಸೇರಿಸಬೇಕು ಅನ್ನುವಂಥ ರೀತಿಯಲ್ಲಿ ಕೂಡ ಮನವಿ ಕೊಟ್ಟು ಆರಾಧನಾ ಸ್ಕೀಮಿಗೆ ಸೇರಿಸುವಂಥ ಅವಕಾಶ ಆಯಿತು. ಅದೇ ರೀತಿಯಲ್ಲಿ ಅವರಿಗೆ ಪಾತ್ರಿಗಳಿಗೆ ಕೂಡ ಇವತ್ತು ಮಾಸಾಸನ ಕೊಡುವಂಥ ರೀತಿ ವ್ಯವಸ್ಥೆ ಆಗಬೇಕು ಅನ್ನುವಂಥದ್ದು ಕೂಡ ಅದು ಮಂಜೂರಾತಿಯ ಹಂತಕ್ಕೆ ಆಯಿತು. ಆದರೆ ಸಾಕಷ್ಟು ನೋಂದಣಿಗಳಾಗಲಿಲ್ಲ. ಇವತ್ತು ತಾವು ಅರ್ಜಿ ಕೊಟ್ಟಿದ್ದೀರಿ. ಇವತ್ತು ಯಾರು ಇಲ್ಲಿ ನಮ್ಮ ಗುರುಮಂದಿರದಲ್ಲಿ ಮತ್ತು ಕೋಟಿ ಚೆನ್ನಯರ ಕೆಲಸ ಮಾಡ್ತಾರೆ ಅವರಿಗೆ ಮಾಸಾಸನ ಕೊಡುವಂಥ ಕೆಲಸ ಕಾರ್ಯ ಮಾಡಬೇಕು ಅಂತೇಳಿ ಎಲ್ಲ ದೇವಸ್ಥಾನ ಇದೆ. ಸಾಧಾರಣ ತಿಂಗಳಿಗೆ ಸಾಧಾರಣ ಪ್ರತಿಯೊಂದು ದೇವಸ್ಥಾನಕ್ಕೂ ಕೂಡ 60,000 ರೂಪಾಯಿಯವರೆಗೆ ವರ್ಷಕ್ಕೆ ಇವತ್ತು ತಸ್ತಿಗೆ ಬರ್ತದೆ. ಬರೇ 10,000 15,000 ಇತ್ತು. ಅದನ್ನು ಜಾಸ್ತಿ ಮಾಡಿ ಇವತ್ತು ನಮ್ಮ ಸರ್ಕಾರ ಬಂದ ನಂತರ ಶ್ರೀಯುತ ರಾಮಲಿಂಗಾರೆಡ್ಡಿ ಅವರು 60,000ವರೆಗೆ ಕೂಡ ತಸ್ತಿ ಕೊಡುವಂಥ ಕೆಲಸ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ನೀವು ಕೇಳುವಂಥ ಬೇಡಿಕೆ ಕೂಡ ನ್ಯಾಯಯುತವಾದಂಥ ಬೇಡಿಕೆ ಇದೆ. ನಾನು ಮತ್ತು ಗೋಪಾಲ್ ಪೂಜಾರವರು ಸೇರಿಕೊಂಡು ಮಾನ್ಯ ಸಚಿವರಿಗೆ ಒತ್ತಾಯವನ್ನು ತರೋದ್ರ ಮುಖಾಂತರ ಬಿಲ್ಲವ ಸಮಾಜಕ್ಕೆ ಕೂಡ ಆ ತಸ್ತಿಗೆ ಸಿಗುವಂಥ ರೀತಿಯಲ್ಲಿ ಕೂಡ ಒತ್ತಾಯ ತರುವಂಥ ಕೆಲಸ ಕಾರ್ಯವನ್ನು ಮಾಡ್ತೇವೆ. ನಮ್ಮ ಇನ್ನು ಅನೇಕ ರೀತಿಯ ಬೇಡಿಕೆಗಳಿರ್ಬೋದು. ಮಗು ಕೂಗದಿದ್ರೆ ತಾಯಿಗೆ ಹಾಲು ಕೊಡಲಿಕ್ಕೆ ನೆನಪಾಗೋದಿಲ್ಲ. ಮೊನ್ನೆ ಮುಖ್ಯಮಂತ್ರಿಗಳು ಒಂದು ಸಮಾವೇಶದಲ್ಲಿ ಮಾತಾಡ್ತಾ ಇದ್ರು, ನೀವೆಲ್ಲ ನಿಮ್ಮ ಸಮಾಜದ ಸಂಘಟನೆ ಇದ್ದೀರಿ, ನೀವು ಒಂದು ಸಮಾಜದವರೆಲ್ಲ ಸೇರಿ ಒಂದು ಸಮಾವೇಶ ಮಾಡಿ ನಮ್ಮನ್ನೆಲ್ಲ ಕರೀರಿ, ನಿಮ್ಮ ಬೇಡಿಕೆಯನ್ನು ಇಡಿ, ಆ ಬೇಡಿಕೆಯನ್ನು ನಾವು ಇವತ್ತು ಅದನ್ನು ಯಶಸ್ವಿ ಮಾಡಿಕೊಡುವಂಥ ಕೆಲಸ ಕಾರ್ಯ ನಾವು ಮಾಡ್ತೇವೆ ಅನ್ನುವಂಥ ರೀತಿಯಲ್ಲಿ ಉಲ್ಲೇಖವನ್ನು ಮಾಡಿದರು. ಬಹಳ ಸಂದರ್ಭದ ಹಿಂದೆ ಕುಂದಾಪುರದಲ್ಲಿ ಒಂದು ಸಮ್ಮೇಳನ ಆಗಿತ್ತು. ಸುತ್ತ ಗೋಪಾಲ್ ಪೂಜಾರರ, ಎನ್ ಟಿ ಪೂಜಾರವರ ಅಥವಾ ಸುರೇಶ್ ಪೂಜಾರಿ ಅವರ ನೇತೃತ್ವದಲ್ಲಿ ಎಲ್ಲ ಇಲ್ಲೊಂದು ಸಮ್ಮೇಳನ ಆಗಿತ್ತು. ನಂತರ ಶಂಕರ ಪೂಜಾರಿ ಅವರು ಕಳಿಸಲ ಬ್ರಹ್ಮಾವರದಲ್ಲಿ ಒಂದು ಸಮಾವೇಶವನ್ನು ಮಾಡಿದರು. ಇವತ್ತು ಆ ನಂತರ ಆ ಬೇಡಿಕೆಗಳೆಲ್ಲ ಹಾಗೆ ಉಳಿದು ಹೋಗಿದೆ. ನಾನು ಮೊನ್ನೆ ಮಲ್ಪೆ ಅವರಿಗೆ ಹೇಳಿದೆ, 100 ವರ್ಷ ಆಯಿತು ಮಲ್ಪೆ ಸಂಘಕ್ಕೆ. ಇವತ್ತು ಗೋಕರ್ಣನಾಥ ದೇವಸ್ಥಾನ ಪ್ರತಿಷ್ಠಾಪನಾದ ನಂತರ ಇಲ್ಲಿ ಪ್ರಥಮವಾಗಿ ಪ್ರಾರಂಭ ಆಗಿರುವಂಥ ಬಿಲ್ಲವ ಸಂಘ ಅಂತ ಹೇಳಿದ್ರೆ ಮಲ್ಪೆ. 100 ವರ್ಷ ಆಯಿತು. 100 ವರ್ಷಕ್ಕೆ ಒಂದು ಸಮಾವೇಶ ಮಾಡೋಣ, ನಾನು ಬೇಕಾದರೆ ಮುಖ್ಯಮಂತ್ರಿಗಳ ಹತ್ರ ಹೋಗಿ ಕರ್ಕೊಂಡು ಬರುವಂಥ ರೀತಿ ವ್ಯವಸ್ಥೆ ಮಾಡ್ತೇನೆ ಅನ್ನುವಂಥ ರೀತಿಯಲ್ಲಿ ಕೂಡ ತಿಳುವಳಿಕೆ ಕೊಟ್ಟಿದ್ದೇನೆ. ಅವನು ಇನ್ನೂ ಕೂಡ ಅದಕ್ಕೆ ಸಮಾವೇಶ ಅವಕಾಶ ಕೂಡಿ ಬರಲಿಲ್ಲ. ಮುಂದಿನ ದಿವಸ ಒಂದು ಸಮಾವೇಶ, ಉಡುಪಿ ಜಿಲ್ಲೆಯಲ್ಲಿ ಒಂದು ಸಮಾವೇಶ ಮಾಡಿ, ಆ ಸಮಾವೇಶದಲ್ಲಿ ನಮ್ಮ ಸಮಾಜದ ಎಲ್ಲ ಬೇಡಿಕೆಗಳನ್ನು ಕೂಡ ಮುಂದಿಟ್ಟು ನಮ್ಮ ಎಲ್ಲ ಮುಖಂಡರುಗಳನ್ನು, ರಾಜಕೀಯ ಮುಖಂಡರುಗಳನ್ನು ಬರಮಾಡಿಸಿ, ಸರ್ಕಾರದ ಮಂತ್ರಿಗಳು ಕೂಡ ಬರಮಾಡಿಸಿ ನಮ್ಮ ಬೇಡಿಕೆಗಳು ಪರಿಹಾರ ಸಿಗುವಂಥ ರೀತಿಯ ಒಂದು ಒತ್ತಾಯ ತರುವಂಥ ಕೆಲಸ ಕಾರ್ಯ ಕೂಡ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇವೆ. ನಿಮ್ಮೆಲ್ಲರ ಸಹಕಾರ ಅದಕ್ಕೆ ಬೇಕು. ಇನ್ನೊಂದು ಹೆಚ್ಚಿನ ಅಂಶ, ಇತ್ತೀಚಿನ ದಿವಸ ನಮ್ಮ ಹಿಂದುಳಿದ ವರ್ಗ ಇದೆ. ಹಿಂದುಳಿದ ವರ್ಗದಲ್ಲಿ ಸಾಕಷ್ಟು ರೀತಿಯ ನಮ್ಮ ಒಳಗಡೆ ಒಡಕುಗಳಿದೆ. ಮೊನ್ನೆ ಜಿ ಶಂಕರ್ ಅವರು ಹೇಳ್ತಾ ಇದ್ರು, ಇನ್ನು ನನ್ನ ಕೆಲಸ ಏನು ಅಂತ ಹೇಳಿದ್ರೆ ಬಿಲ್ಲವರನ್ನು ಮತ್ತು ಮೊಗವೀರನ್ನು ಒಟ್ಟು ಮಾಡುವಂಥದ್ದು ಅಂತ ಹೇಳಿ. ಹೆಚ್ಚಿನ ಅಂಶ ಬಿಲ್ಲವರು ಮಡಲಾಯನಕ್ಕೆ ಹೋದರು, ಇವತ್ತು ಮೊಗವೀರರು ಮಡಲಾಯನಕ್ಕೆ ಹೋದರು ಅನ್ನುವಂಥ ರೀತಿಯ ಕತೆ ನಮ್ಮ ಕರಾವಳಿ ಪ್ರದೇಶದಲ್ಲಿ ಇದೆ. ಇಂಥ ಸಮಯದಲ್ಲಿ ಹಿಂದುಳಿದ ವರ್ಗ ಎಲ್ಲ ಒಂದಾಗಬೇಕು. ಮೊಗವೀರ ಸಮಾಜ ಇರ್ಬೋದು, ದೇವಾಡಿಗ ಸಮಾಜ ಇರ್ಬೋದು, ಅಥವಾ ಕುಲಾಲ್ ಸಮಾಜ, ಮೂಲ್ಯ ಸಮಾಜ ಇರ್ಬೋದು, ಅಥವಾ ಗಾಣಿಗ ಸಮಾಜ ಇರ್ಬೋದು, ಅಥವಾ ವಿಶ್ವಕರ್ಮದವರು ಇರ್ಬೋದು, ರಾಜಾಪುರಿಯವರು ಇರ್ಬೋದು, ಜೋಗಿ ಕಮ್ಯುನಿಟಿ ಇರ್ಬೋದು, ಎಷ್ಟೋ ಕಮ್ಯುನಿಟಿ ಇದೆ. ನೇಕಾರರ ಕಮ್ಯುನಿಟಿ, ಶೆಟ್ಟಿಗಾರರವರು ಇದ್ದಾರೆ. ನಾವು ಹಿಂದುಳಿದ ವರ್ಗದವರು ಹೆಚ್ಚಿನ ಅಂಶ ನಾವೆಲ್ಲ ಒಟ್ಟು ಸೇರುವಂಥ ಒಂದು ರೀತಿಯ ಅವಕಾಶಗಳಾಗಬೇಕು. ಅದು ದೊಡ್ಡ ಶಕ್ತಿ ನಮಗೆ. ಅಂತಹ ಒಂದು ಶಕ್ತಿ ಹೆಚ್ಚಿನ ಅಂಶ ಎಲ್ಲ ಹಿಂದುಳಿದ ವರ್ಗದ ಸಾಧಾರಣ 52% ಜನ ನಾವಿದ್ದೇವೆ. 52% ಜನ ನಾವು ಹಿಂದುಳಿದ ವರ್ಗದವರಿದ್ದೇವೆ. ನಮ್ಮನ್ನ ಒಂದು ಕಮ್ಯುನಿಟಿಯನ್ನು ನೋಡಿದ್ರೆ ಮತ್ತೊಂದು ಕಮ್ಯುನಿಟಿಗೆ ಆಗೋಲ್ಲ. ಬೇರೆ ಬೇರೆ ಕಮ್ಯುನಿಟಿಯಲ್ಲಿ ಬೇರೆ ಬೇರೆ ರೀತಿಯ ವೈಶಿಷ್ಟ್ಯತೆ ಇದೆ. ನಮ್ಮಲ್ಲಿ ಹೇಗೆ ನಾರಾಯಣ ಗುರು ಮತ್ತು ಕೋಟಿ ಚೆನ್ನಯ ಇದ್ದಾಗ ಮೊಗವೀರ ಬೆಸ್ತ ಕಮ್ಯುನಿಟಿಯಲ್ಲಿ ಕೂಡ ವ್ಯಾಸರಾಯ ಮುನಿಗಳು ಇವತ್ತು ಮಹಾಭಾರತವನ್ನು ಬರೆದಂಥವರು. ವ್ಯಾಸರಾಯ ಮುನಿಗಳು ಮಹಾಭಾರತವನ್ನ ಗ್ರಂಥವನ್ನು ಬರೆದಂಥವರು. ವ್ಯಾಸರಾಯ ಮುನಿಗಳು ಅವರು ಬೆಸ್ತ ಸಮಾಜಕ್ಕೆ ಸೇರಿದಂಥವರು. ಅದೇ ರೀತಿಯಾಗಿ ಇವತ್ತು ಶ್ರೀಯುತ ಮೂಲ್ಯ ಕಮ್ಯುನಿಟಿಯಲ್ಲಿ ಸರ್ವಜ್ಞರವರು ಇವತ್ತು ಮೂಲ್ಯ ಕಮ್ಯುನಿಟಿಯ ಗುರುಗಳವರು. ಅವರು ಸರ್ವಜ್ಞರಾಗಿ ಅನೇಕ ಸಮಾಜವನ್ನು ತಿದ್ದುವಂಥ ಕೆಲಸಕಾರವನ್ನು ಮಾಡಿದ್ದಾರೆ. ಕನಕದಾಸರು ಇವತ್ತು ಕುರುಬ ಸಮಾಜದ ಇವತ್ತು ಅವರ ಗುರುಗಳು. ಈ ರೀತಿಯಲ್ಲಿ ಎಲ್ಲ ಸಮಾಜಕ್ಕೆ ಕೂಡ ಒಂದೊಂದು ಗುರುಗಳ ಇದಿದೆ, ಪೀಠ ಇದೆ. ಆದರೆ ನಾವು ಯಾರೂ ಕೂಡ ಇಷ್ಟವರೆಗೆ ಪ್ರಯತ್ನನೇ ಮಾಡಿಲ್ಲ. ನಮ್ಮ ಹಿಂದುಳಿದ ಸಮಾಜದ ಪೀಠಗಳೆಲ್ಲ ಒಟ್ಟಿಗೆ ಸೇರಿ ನಮ್ಮ ನಮ್ಮ ಒಂದು ಹಿಂದುಳಿದ ವರ್ಗದ ವಿಚಾರವನ್ನು ನಾವು ಇನ್ನೊಬ್ಬರು ಅರ್ಥ ಮಾಡಿಕೊಂಡು ನಾವು ಒಗ್ಗಟ್ಟಾಗಿ ಹೆಚ್ಚಿನ ಅಂಶ ಇವತ್ತು ನಾವು ಎಲ್ಲ ವರ್ಗದ ಎಲ್ಲ ಹಿಂದುಳಿದ ವರ್ಗಕ್ಕೆ ಕೂಡ ಸಮಾನವಾದಂಥ ಒಂದು ಅವಕಾಶಗಳನ್ನು ಸಿಗುವಂಥ ರೀತಿಯ ಒಂದು ಪ್ರಯತ್ನವನ್ನು ನಾವು ನಡೆಸಿದ್ರೆ, ಹಿಂದುಳಿದ ವರ್ಗಕ್ಕೆ ಒತ್ತು ಕೊಡುವಂಥ ಕಾರ್ಯಕ್ರಮ ಆಗಿದ್ರೆ ಇವತ್ತು ಎಲ್ಲಿವರೆಗೆ ಆಗಿದೆ ಅಂತ ಹೇಳಿದ್ರೆ ಮೀಸಲಾತಿಯನ್ನು ರದ್ದು ಮಾಡಬೇಕು ಅನ್ನುವಂಥ ರೀತಿಯಲ್ಲಿ ಕೂಡ ಪ್ರಯತ್ನ ಮಾಡುವಂಥ ಶಕ್ತಿಗಳಿದೆ. ಮೀಸಲಾತಿ ರದ್ದಾಗಬೇಕು ಅನ್ನುವಂಥ ರೀತಿಯಲ್ಲಿ ಕೂಡ ನಮಗೆ ಆರ್ಥಿಕವಾಗಿ ಹಿಂದುಳಿದಂಥ ಜನರಿಗೆ ಸಿಗುವಂಥ ಮೀಸಲಾತಿಯ ಮುಖಾಂತರ ಸೌಲಭ್ಯ ಏನಿದೆ ಅದು ರದ್ದಾಗಬೇಕು ಅನ್ನುವಂಥ ರೀತಿಯಲ್ಲಿ ಸುಪ್ರೀಂ ಕೋರ್ಟ್ಗೆ ಹೋಗಿ ವಾದ ಮಾಡುವವರು ಇದ್ದಾರೆ. ಇಂಥ ಪರಿಸ್ಥಿತಿಯಲ್ಲಿ ನಮ್ಮ ಹಕ್ಕಿನ ಬಗ್ಗೆ ನಾವು ಕೂಡ ಇವತ್ತು ಸ್ವರ ಎತ್ತುವಂಥ ಕೆಲಸ ಕಾರ್ಯವನ್ನು ಮಾಡಬೇಕು. ಸಂಘಟನೆಯ ಮುಖಾಂತರ ನಾವು ಸಂಘಟಿತರಾಗಬೇಕು. ನಮ್ಮ ಸಮಾಜಕ್ಕೆ ಆಗಬೇಕಾದಂಥ ಯಾವ ರೀತಿಯ ಬೇಡಿಕೆಗಳುಂಟು ಅದಕ್ಕೆ ಒತ್ತು ಕೊಡುವಂಥ ಕೆಲಸ ಕಾರ್ಯ ಮಾಡಬೇಕು. ಅದಕ್ಕೆ ಯಾವುದೇ ಹೋರಾಟಕ್ಕೂ ಕೂಡ ನಾವು ರೆಡಿಯಾಗಿರ್ಬೇಕು. ಅಂಥ ಹೋರಾಟಕ್ಕೆ ನಾವು ರೆಡಿಯಾಗಿರುವಂಥ ಸಮಯದಲ್ಲಿ ನಾವು ಸೇಂದಿ ನಿಷೇಧ ಆಯಿತು. ಸೇಂದಿ ನಿಷೇಧ ಆದಂಥ ಸಮಯದಲ್ಲಿ ಬೀದಿಗಿಳಿದು ಯಾವ ರೀತಿಯ ಹೋರಾಟ ಆಯಿತು ಕರಾವಳಿಯಲ್ಲಿ ಇಷ್ಟವರೆಗೆ ಆ ಸೇಂದಿ ನಿಷೇಧಿಸಿದ ಮಟ್ಟಿಗೆ ಆದಂಥ ಒಂದು ಹೋರಾಟ ಯಾವತ್ತೂ ಕೂಡ ಆಗಲಿಲ್ಲ.
ಅದರ ಪ್ರತಿಫಲವಾಗಿಯೇ ಇವತ್ತು ಸಭಾಪತಿಯವರ ಜೊತೆಯಲ್ಲಿ ಶ್ರೀನಿವಾಸ್ ಪೂಜಾರಿ ಅವರು ಆ ಮೂರ್ತಿಧಾರಿಕ ಇದರ ಹೋರಾಟದಲ್ಲಿ ಇದ್ದರು. ಇವತ್ತು ಶ್ರೀನಿವಾಸ್ ಪೂಜಾರಿ ಅವರು ಇವತ್ತು ಜಿಲ್ಲಾ ಪಂಚಾಯತ್ ಸದಸ್ಯರ, ತಾಲೂಕ್ ಪಂಚಾಯತ್ ಸದಸ್ಯರಾದರು, ನಂತರ MLC ಆದರು, ಮಂತ್ರಿ ಆದರು, ಇವತ್ತು ಲೋಕಸಭಾ ಸದಸ್ಯರಾದರು. ಒಂದು ರೀತಿಯ ನಾಯಕತ್ವ ಬಂತು ನಮ್ಮ ಸಮಾಜದಲ್ಲಿ. ನಮಗೆಲ್ಲ ಇವತ್ತು ತೊಂದರೆ, ಗೋಪಾಲ್ ಪೂಜಾರಿ ಆಗಲಿ ನಮಗೆ ತೊಂದರೆಗಳಾಗಿದ್ರೆ ನಮ್ಮ ಪ್ರಾಮಾಣಿಕತೆಯೇ ನಮಗೆ ತೊಂದರೆ ಆಗಿರುವಂಥದ್ದು. ಬಿಲ್ಲವ ಸಮಾಜ ಪ್ರಾಮಾಣಿಕರು, ಸ್ವಾಭಿಮಾನದಿಂದ ಬದುಕುವಂಥವರು, ಗೌರವದಲ್ಲಿ ಸಮಾಜದಲ್ಲಿ ಇರುವಂಥವರು. ಅದೇ ಇವತ್ತಿನ ವಸ್ತುತ ಸಮಾಜದಲ್ಲಿ ಅದೇ ನಮಗೆ ಒಂದು ರೀತಿಯ ನಮ್ಮ ವೀಕ್ನೆಸ್ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಈ ದೃಷ್ಟಿಯಲ್ಲಿ ಈ ಸಮಾಗಮ ಕಾರ್ಯಕ್ರಮ ಇಡೀ ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ ಜಿಲ್ಲೆಗೆ ಚಾಲನೆ ಕೊಡುವಂತ ಒಂದು ಕಾರ್ಯಕ್ರಮ ಆಗಬೇಕು. ಅಶೋಕ್ ಬೀಜಾಡಿ ಅವರು ಏನು ಈ ಕಾರ್ಯಕ್ರಮವನ್ನ ರಾತ್ರಿ ಹಗಲು ಕೆಲಸ ಕಾರ್ಯ ಮಾಡಿ ಅವರ ಸಮಿತಿಯವರೆಲ್ಲರೂ ಕೂಡ ಈ ಒಂದು ರೀತಿಯ ಹೋರಾಟ ಮಾಡಿ ಈ ಕೆಲಸ ಕಾರ್ಯವನ್ನು ತಾವು ನಡೆಸಿದಿರಿ. ಇದೊಂದು ಪ್ರತಿ ಕಡೆಯಲ್ಲಿ ಕೂಡ ನಡಿಬೇಕು, ನಾವು ಜಾಗೃತರಾಗಬೇಕು. ನಾನು ಒಂದು ಮಾತು ಹೇಳ್ತೇನೆ, ಒಂದು ವೇಳೆ ನಾವು ಜಾಗೃತರಾಗದಿದ್ದರೆ ನಮಗೆ ಇನ್ನೊಂದು ಪಂಚಾಯತ್ ಸದಸ್ಯ ಆಗುವಂತ ಅವಕಾಶ ಕೂಡ ಸಮಾಜದಲ್ಲಿ ಸಿಗುವುದಿಲ್ಲ. ನಾವು ನೆನಪಿನಲ್ಲಿ ಇಟ್ಕೊಳ್ಬೇಕು. ರಾಜಕೀಯವಾದಂಥ ಶಕ್ತಿ ಇಲ್ಲದ್ರೆ ಯಾವ ಕೆಲಸ ಕಾರ್ಯ ಕೂಡ ಮಾಡ್ಲಿಕ್ಕೆ ಸಾಧ್ಯತೆ ಇಲ್ಲ. ಆ ರೀತಿಯಲ್ಲಿ ರಾಜಕೀಯವಾಗಿ, ಸಾಮಾಜಿಕವಾಗಿ, ಧಾರ್ಮಿಕವಾಗಿ, ಶೈಕ್ಷಣಿಕವಾಗಿ ಎಲ್ಲ ಹಂತದಲ್ಲಿ ಕೂಡ ನಾವು ಇವತ್ತು ಸಂಘಟಿತವಾದಂಥ ಹೋರಾಟವನ್ನು ಮಾಡಿ ನಮ್ಮ ನಮ್ಮ ಪಕ್ಷ, ನಾವೇನು ಪರಸ್ಪರ ದ್ವೇಷದ ಪ್ರಶ್ನೆ ಏನಿಲ್ಲ. ನಮ್ಮ ಪಕ್ಷಕ್ಕೆ ಹೊಂದಿಕೊಂಡು ನಾವಿರ್ತೇವೆ ಅಥವಾ ಇನ್ನೊಂದು ಪಕ್ಷಕ್ಕೆ ಹೊಂದಿಕೊಂಡು ಅವರು ಇರ್ತಾರೆ. ಆದರೆ ನಮ್ಮ ಸಮಾಜದ ಹಿತದೃಷ್ಟಿಯಲ್ಲಿ ಯಾವುದೇ ಪಕ್ಷ ಕೂಡ ಬರ್ಲಿಕ್ಕೆ ಕೂಡುದು. ಪಕ್ಷ ಎಲ್ಲ ನಾವು ಹೊರಗಿಟ್ಟು ಬರಬೇಕು. ನಾವೆಲ್ಲರೂ ಕೂಡ ಪಕ್ಷಾತೀತವಾಗಿ ಇವತ್ತು ಒಟ್ಟಾಗಿ ಸೇರ್ಕೊಂಡು ನಮ್ಮ ಸಮಾಜದ ಏಳಿಗೆಗೋಸ್ಕರ ಕೆಲಸ ಕಾರ್ಯ ಮಾಡುವಂತ ಅವಕಾಶಗಳಾಗಬೇಕು. ಇವತ್ತು ಅಂತ ಒಂದು ಕೆಲಸ ಕಾರ್ಯ ನಮ್ಮ ಸಮಾಜದ ಸಂಘಟನೆ ಮುಖಾಂತರ ನಡೀಲಿ ಅಂತೇಳಿ ಆಶಿಸಿಕೊಂಡು ಅಶೋಕ್ ಬೀಜಾಡಿ ಅವರಿಗೆ, ಅದೇ ರೀತಿಯಾಗಿ ಅವರ ಎಲ್ಲ ಪದಾಧಿಕಾರಿಗಳಿಗೆ ಕೂಡ ನನ್ನ ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಕೆ ಮಾಡಿಕೊಂಡು, ಇವತ್ತು ಗೋಪಾಲ್ ಪೂಜಾರಿ ಅವರು ಭಾರಿ ಆಧಾರ ಕೊಟ್ಟು ಕೆಲಸ ಕಾರ್ಯ ಮಾಡ್ತಾ ಇದ್ದಾರೆ. ಈ ರೀತಿಯಲ್ಲಿ ಒಂದು ರೀತಿಯ ಸಣ್ಣ ಸಣ್ಣ ವಿಚಾರಗಳನ್ನು ಬೇರೆ ಬೇರೆ ಪ್ರಚಾರ ಕೊಟ್ಟು ನಮ್ಮವರನ್ನು ಯಾವ ರೀತಿ ಮುಗಿಸಬೇಕು, ರಾಜಕೀಯವಾಗಿ ಮುಗಿಸ್ಬೇಕಂತ ಪ್ರಯತ್ನಗಳನ್ನು ಇವತ್ತು ನಡೆಸ್ತಾರೆ. ನಾವು ಜಾಗೃತರಾಗಿರ್ಬೇಕು. ಒಗ್ಗಟ್ಟು ನಮ್ಮ ಹಿತಾಸಕ್ತಿಗೋಸ್ಕರ ಯಾವ ಜನಪ್ರತಿನಿಧಿ ಕೆಲಸ ಕಾರ್ಯ ಮಾಡ್ತಾನ ಅವನಿಗೆ ಬೆಂಬಲವನ್ನು ಕೊಡೋಣ. ನಮ್ಮ ನಮ್ಮ ಸಮಾಜಕ್ಕೆ ಯಾರು ಒಳಿತನ್ನು ಕೊಡ್ತಾರೆ, ಯಾರು ನಮ್ಮ ಪ್ರತಿಯೊಂದು ರೀತಿಯ ಅಭಿವೃದ್ಧಿ ಕೆಲಸ ಕಾರ್ಯ ಭಾಗಿಯಾಗ್ತಾರೆ, ಅವರನ್ನು ಮುಂದಿಟ್ಕೊಂಡು ಹೋಗೋಣ. ಆದರೆ ನಮ್ಮ ನಮ್ಮ ಸಮಾಜದ ಒಳಿತನ್ನ ನಾವು ಅಡವಿಟ್ಟು ನಾವು ಆ ಕೆಲಸ ಕಾರ್ಯ ಮಾಡಲಿಕ್ಕೆ ಹೋಗುವಂಥದ್ದು ಸರಿಯಲ್ಲ. ನಮ್ಮ ಸಂಘಟನೆ ವೃದ್ಧಿ ಆಗಬೇಕು, ಸಂಘಟನೆ ಬಲಿಷ್ಠ ಆಗಬೇಕು. ಕುಂದಾಪುರದಿಂದ ಈ ಸಂಘಟನೆ ಹೊರಡಲಿ, ಅದು ಬ್ರಹ್ಮಾವರದಲ್ಲಿ ಆಗಲಿ, ಅದು ಉಡುಪಿಯಲ್ಲಿ ಆಗಲಿ, ಅದು ಕಾಪುನಲ್ಲಿ ಆಗಲಿ, ಅದು ಕಾರ್ಕಳದಲ್ಲಿ ಆಗಲಿ, ಎಲ್ಲ ಕಡೆಯಲ್ಲಿ ಕೂಡ ಆಗಿ ಒಂದು ಸಮಾವೇಶ ನಾವು ಜಿಲ್ಲೆಯಲ್ಲಿ ಇವತ್ತು ಒಟ್ಟು ಸೇರುವಂತ ಅವಕಾಶ ಆಗಲಿ ಅಂತೇಳಿ ಹಾರೈಕೆ ಮಾಡಿಕೊಂಡು ಬ್ರಹ್ಮಶ್ರೀ ನಾರಾಯಣ ಗುರುಸ್ವಾಮಿಗಳು ಕೋಟಿ ಚೆನ್ನಯರು ಅನುಗ್ರಹಿಸಲಿ ಅಂತ ಪ್ರಾರ್ಥಿಸಿ ನಾನೊಂದೆರಡು ಮಾತು ಮುಗಿಸ್ತೇನೆ.